ಎಲ್ಲಾರು ಮೀಸ್ ಮೀಸ್ ಬಂದಾರ ಅದಾರ.
ಎಷ್ಟಕ್ಕೈತಾನೆ ವ್ಯಾಪಾರ? 40,000ಕ್ಕೆ.
ಚಾನಲ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
9,000 ಫೈನಲ್, ಇಲ್ಲ ಕೊಡಂಗಿಲ್ಲ. ಹಾಯ್ ದೋಸ್ತರು, ನಮಸ್ಕಾರ. ನಮ್ಮ ವಿಡಿಯೋ ನೋಡುವಂತ ಎಲ್ಲ ಟಗರು ಪ್ರೇಮಿಗಳು ಧನ್ಯವಾದಗಳು ಹೇಳ್ತಾ ದೋಸ್ತರ, ಇವತ್ತು ಕೆರೂರು ಮಾರ್ಕೆಟಿಂದ ಆಲ್ಮೋಸ್ಟ್ ನಾನು ನೋಡ್ಕೊಂಡು ವಿಡಿಯೋ ಮಾಡತ್ತೀನಿ. ಈಗ ಆಲ್ಮೋಸ್ಟ್ ಒಂದು ರೌಂಡ್ ನೋಡಿ ಬಂದೀನಿ ದೋಸ್ತರ. ಇವತ್ತು ಬೇಜಾನ್ ಮರಿ ಬಂದದ್ದು ದೋಸ್ತರ. ದೊಡ್ಡ ಮರಿಲಿಂದ ಹಿಡಿದು ಸಣ್ಣ ಫೈಟರ್ ಮರಿ ಆಯ್ತು, ಮತ್ತು ವಾಪಸ್ ಎಳಗ ಮರಿ ಆಯ್ತು, ಎಲ್ಲವೂ ಬೇಜಾನ್ ಮರಿ ಬಂದವ್ರಿ. ನಿಮಗೆ ತೋರಿಸ್ತೀನಿ ನೋಡಿ ದೋಸ್ತರ. ನೋಡ್ರಿ ದೋಸ್ತರ, ಕೆರೂರು ಮಾರ್ಕೆಟ್ ಬೇಜಾನ್ ತುಂಬೈತ್ರಿ ಇವತ್ತ. ಬರೇ ಜನ ಅಲ್ರಿ, ಬೇಜಾನ್ ಮಾಲ್ ಬಂದೈತಿ, ಬೇಜಾನ್ ಮರಿಗಳೆಲ್ಲ ಬಂದವು ನೋಡ್ರಿ. ದೊಡ್ಡ ಎಲ್ಲ ಆ ಕಡೆ ಅದಾವ, ನಿಮ್ಗೆಲ್ಲ ತೋರಿಸ್ತೀನಿ. ಈಗ ಆಲ್ಮೋಸ್ಟ್ ಈಗ ಇಲ್ಲಿ ಅಷ್ಟು ತೋರಿಸ್ತೈತಿ, ಎಳಗ ಮರಿ ಎಲ್ಲ ಅದ ನೋಡ್ರಿ. ನೋಡ್ರಿ ದೋಸ್ತರ, ಹಂಗ ದೋಸ್ತರ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಗ್ಗಲ್ ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣಂತೆ. ಬರ್ರಿ ದೋಸ್ತರ, ಮೊದಲು ಎಳಗ ಮರಿಯಿಂದ ಸ್ಟಾರ್ಟ್ ಮಾಡೋಣ. ನೋಡಿ ದೋಸ್ತರ, ಎಲ್ಲ ಅದ ನೋಡ್ರಿ. ಎಷ್ಟು ತಿಂಗಳದ ನೀವು? 4 ತಿಂಗಳದ್ದು. ಇಲ್ಲ ಇಲ್ಲ ರೀ, 4 ತಿಂಗಳದ್ದು ನೋಡ್ರಿ. 4 ತಿಂಗಳದ ಅಂತ ರೇಟ್ ಅವ್ರ ಮಾಲಕ್ರು ಹೇಳವಲ್ರಿ ನಾ. ಬರ್ರಿ ದೋಸ್ತರ, ಇಲ್ಲಿ ಒಂದ್ ದಿವಸ ಅದ. ಬರ್ರಿ ದೋಸ್ತರ, ಇವು ಒಂದ್ 2ರಿಂದ 2.5 ತಿಂಗಳು ಇರ್ಬೋದು ದೋಸ್ತರ. ಇವು ಹೆಂಗದ ಕೇಳಂಬರ್ರಿ ದೋಸ್ತರ ರೇಟ್. ನಮಸ್ಕಾರ ತಮ್ಮ.
ನಮಸ್ಕಾರಣ್ಣ.
ತಮ್ಮ, ಹೆಂಗೈತಿ ರೇಟ್?
8,800 ಹಂಗ.
8,800 ಹಂಗ. ಎಷ್ಟದ ಮರಿ?
35.
35 ನೋಡ್ರಿ. ನೋಡಿ ದೋಸ್ತರ, 35 ಮರಿದ ಅಂತ 8,800 ಹಂಗ ಹೇಳ್ತಾರ. ಕೊಡೋ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀಯ?
8,000.
8,000. ನೋಡಿ ದೋಸ್ತರ, 8,000 ಬಂದ್ರೆ ಕೊಡ್ತಾನಂತ ನೋಡ್ರಿ. ಯಾವ ತಮ್ಮ?
ಆರು.
ಆಡ್ಗಲ್ಲ. ನೀನ ಮಾಡ್ತೀನಿ ವ್ಯಾಪಾರ? ನೀನ ಮಾಡ್ತಿ?
ಇವ್ರು ಮಾಮನ್ ಮಾಡ್ತಾರೆ, ಇವ್ರು ಮಾಡ್ತಾರೆ.
ಹಾ, ಅವ್ರಿಲ್ಲ, ದೊಡ್ಡರಿಲ್ಲ, ದೊಡ್ಡವ್ರಿಲ್ಲ ಈಗ. ಎಲ್ಲ ಗೊತ್ತೈತಿ ವ್ಯಾಪಾರ.
ಎಲ್ಲ ವ್ಯಾಪಾರ ಗುರ್ತೈತಿ ಎಲ್ಲ.
ನೋಡ್ರಿ, ಸಣ್ಣ ಹುಡುಗ ವ್ಯಾಪಾರ ಮಾಡತ್ತನ.
ಹಾ, ಎಲ್ಲ ಎಲ್ಲ ಊರ್ ಅಡ್ಡಾಡ್ತಾನ, ಎಲ್ಲ ಊರ್ ನೀರ್ ಕುಡಿತಾನ.
ಯಾವ್ಯಾವ ಮಾರ್ಕೆಟ್ಗೆ ಹೋಕ್ಕಿರಿ?
ಕೆರೂರು, ಮುಧೋಳ, ಅಮೀನಗಡ,
ಕೆರೂರು, ಮುಧೋಳ, ಅಮೀನಗಡ ಎಲ್ಲ.
ಅಮೀನಗಡ ಎಲ್ಲ ಮಾರ್ಕೆಟ್ ಸುತ್ತಮುತ್ತ ಏನದಾವ ನೋಡ್ ದೋಸ್ತ್ರಿ.
ಯರಗಟ್ಟಿ.
8,000 ಬಂದ್ರೆ ಕೊಡ್ತಾನಂತ ನೋಡ್ರಿ ಎಲ್ಲ ಮರಿ. ಬರ್ರಿ ದೋಸ್ತ್ರಿ, ಇವು ಹೆಂಗದ ಕೇಳ್ ಬರ್ರಿ ದೋಸ್ತ್ರಿ ರೇಟ್. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗ ಐತೇನ್ ರೇಟ್ ಇವು? 9.5 ಹಂಗ ನೋಡ್ ದೋಸ್ತ್ರಿ, 9,500 ಹಂಗ ಹೇಳ್ತಾರೆ ವ್ಯಾಪಾರ. ಎಷ್ಟು ಬಂದ್ರೆ ಕೊಡ ಅಣ್ಣ? ಎಷ್ಟು ಬಂದ್ರೆ ಕೊಡ? 8,000 ಬಂದ್ರೆ ನೋಡ್ರಿ, 8,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಇವೆಲ್ಲ. ಎಷ್ಟು ಅದಾವ ಮರಿ? 16 ನೋಡ್ರಿ, 16 ಮರಿ ಅದಂತ ನೋಡ್ರಿ ಇವು. 8,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಬರ್ರಿ, ಇವು ಹೆಂಗದ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗೈತ್ರಿ ವ್ಯಾಪಾರ?
9,000 ಹಂಗೆ.
9,000 ನೋಡ್ರಿ, 2.5 ತಿಂಗಳು ಮರಿ ಅದಂತ ಇವು. ಇವು 9,000 ಹಂಗ ವ್ಯಾಪಾರ ಹೇಳ್ತಾರೆ ನೋಡ್ರಿ ಮಾಲಕ್ರ. ಎಷ್ಟದ ಮರಿ? 23. 23 ಮರಿ ಅದ ನೋಡ್ರಿ. ನೀವು ನೋಡ್ರಿ, ಇಲ್ಲಿ ಎಲ್ಲ ಅದಾವ್ರಿ, ಇವ್ರ ಮಾಲಕ್ರಿಲ್ಲ. ಮಾಲಕ್ರ ನೋಡ್ರಿ, ನಿಮ್ಗೆ ತೋರ್ಸಾತೀನಿ, ನೀವು ಮಾಲಕ್ರಿಲ್ಲ.
ಬರ್ರಿ ದೋಸ್ತ್ರಿ, ಒಂದ್ ಸ್ವಲ್ಪ ಕೇಳೋಣ ಬರ್ರಿ ದೋಸ್ತ್ರಿ, ಇವ್ರ ರೇಟ್ ಹೆಂಗದ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗ್ ಹೇಳ್ತೀರಿ ನೀವು ವ್ಯಾಪಾರ? 12.5 ಹಂಗ ನೋಡಿ. ಎಷ್ಟು ಅದ ರೀ? 8 ಮರಿ ನೋಡ್ರಿ, 12.5 ಹೆಂಗ್ ಹೇಳ್ತಾರ್ರಿ ಇವನ್ನ. ಎಷ್ಟೊಂದ್ 3 ತಿಂಗಳದ ಅಣ್ಣ? ನೋಡ್ರಿ 3 ತಿಂಗಳದಂತ. ಎಷ್ಟು ಬಂದ್ರೆ ಕೊಡ್ರಿ ಎಷ್ಟು ಟಾರ್ಗೆಟ್ ಅಂದ್ರೆ? 9.5 ಮ್ಯಾಗ ನೋಡ್ರಿ, 9.5 ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಇವು ಚೆನ್ನಾಗಿದೆ ನೋಡ್ರಿ. ಬರ್ರಿ ನೀವು ಕೆಳಗತ್ರ ಬರ್ರಿ, ಹೆಂಗದ ರೇಟ್ ಕೇಳೋಣ ಬರ್ರಿ. ನೋಡ್ರಿ ವ್ಯಾಪಾರ ಆಗತ್ತೆ, ರೇಟ್ ಕೇಳ್ತಾರ ನೋಡನ್ ತಡ್ರಿ.
8.5.
8.5 ಹೆಂಗ್ ಕೇಳ್ತಾರ ನೋಡ್ರಿ ಒಟ್ಟು ಕೊಟ್ಟು. ಇವ್ರ 10,000 ಹೇಳ್ತಾರ್ರಿ. ಅಣ್ಣ ಹೆಂಗ್ ಕೇಳಿದ್ರಣ್ಣ? ಎಷ್ಟು ಕೇಳಿದ್ರಣ್ಣ?
ಇವ್ರಿ 8,700 ಹಂಗ್ರಿ.
8,700 ಹಂಗ. ಅವ್ರ ಎಷ್ಟು ಹೇಳ್ತಾರ?
ಏನ್ರಿ?
ಅವ್ರ ಎಷ್ಟು ಹೇಳ್ತಾರ?
ಅವ್ರು 9ಕ್ಕೆ ನಿಂತಾರೆ.
9ಕ್ಕೆ ನೋಡ್ರಿ. 8,700 ತನಕ ಕೇಳ್ರ, ಅವ್ರು 9,000 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ.
ಬಿಡ್ ಮತ್ತ್ 9 200 ಕಮ್ಮಿ 9,000ದಾಗ ಕೇಳಿವ.
200 ಕಮ್ಮಿ 9 ಕೇಳಿದ್ರಿ ನೋಡ್ರಿ.
ಎರಡುದಾವ.
ನೋಡ್ರಿ 9.5 ಬಂದ್ರೆ ತಗೊಂಡೋಗಂತಾರ ನೋಡ್ರಿ ಅಣ್ಣಾರ. ಚೆನ್ನಾಗದ ನೋಡ್ರಿ ಮರಿ. ನೋಡ್ರಿ ಇಲ್ಲೊಂದಿಷ್ಟು ಜಾಸ್ತಿ ಅದ ನೋಡ್ರಿ ಇವು. ಇವು ಎಲ್ಲಾ ತರ ಮರಿ ಮಿಕ್ಸ್ ಅದ ರೀ. ಎಳಗ, ಹೊಳ್ಳಿ ಅಂಡ, ಈ ತರ ಕರಿಗಣ್ಣಿನ ಮಿಕ್ಸ್ ಅದಾವು. ಇವು ಒಟ್ಟ 56 ಮರಿ ಅದಾವ ಅಂತ. 11,500ದಂಗ ವ್ಯಾಪಾರ ಹೇಳ್ತಾರ ನೋಡ್ರಿ. 11,500 ಹೇಳ್ತಾರ. ಒಂದ್ 10,000ದಂಗ ಬಂದ್ರೆ ಕೊಡ್ಬೋದ್ರಿ. 10, 9.5 ಈ ತರ. ಬರ್ರಿ ನೀವು ಹೆಂಗದ ಕೇಳ್ ಬರ್ರಿ ರೇಟ್. ಇವು ಒಳ್ಳೆ ಎಳಗ ನೋಡ್ರಿ, ಪೂರಾ ಎಳಗ, ಫುಲ್ ವೈಟ್, ನೋಡಕ್ಕೆಲ್ಲ ಚಂದ ಅದ ಮರಿ. ಇವು ಹೆಂಗದ ಕೇಳ್ ಬರ್ರಿ. ಅಣ್ಣ ಹೆಂಗ್ ಹೇಳ್ತೀನಿ ನೀವು ರೇಟ್?
ಇವು 12.5 ಹಿಂಗ್ ಹೇಳ್ತೇವಣ್ಣ.
12.5 ಹಂಗ ನೋಡ್ರಿ. 4 ಮರಿ ಅದಾನೇನ? ಎಷ್ಟು ಬಂದ್ರೆ ಕೊಡೋಣ?
ಅಣ್ಣ, ನಾವು ಫೈನಲ್ 10,000 ಬಂದ್ರೆ ಬಿಡೋದ.
ನೋಡ್ರಿ ನೀವು 10,000 ಬಂದ್ರೆ ಕೊಡ್ತಾರಂತ ನೋಡಿ. ಮರಿ ಹೆಂಗದ ನೋಡ್ರಿ. ಇದನ್ನ ಈಚ ಕಡೆ ಐತ್ ನೋಡ್ರಿ, ಕರಿಗನಿಂದ ಚಂದ ಐತಿ ನೋಡಕ್.
ಮಾರ್ಕೊನ್ನ
ಕರ್ಕಿ ಮರಿ ನೋಡ್ರಿ ಅದು. ಬರ್ರಿ ದೋಸ್ತ್ರಿ, ಇಲ್ಲೊಂದ್ ದಿವಸದ ಬರ್ರಿ ದೋಸ್ತ್ರಿ. ಇವು ಒಂದ್ 5ರಿಂದ 6 ತಿಂಗಳ ಮರಿ ಇರ್ಬೋದ್ರಿ. ಇವು ಹೆಂಗ ರೇಟ್ ಕೇಳಿ ಬರ್ರಿ ದೋಸ್ತ್ರಿ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಹೆಂಗ ಹೇಳ್ತೀರಿ ವ್ಯಾಪಾರ ಇದ?
ಇದು 12,000 ಮುಗಿದ್ ನೋಡ್ರಿ.
ನೀವು ತಗೊಂಡ್ರಿ ಅಣ್ಣ? ನೋಡ್ರಿ ಅಣ್ಣ, 12,000ದಂಗ ತಗೊಂಡಾರ ನೋಡ್ರಿ ಅಣ್ಣ. ಯಾವ್ರ? ಹುಬ್ಳಿಯವ್ರ. ಹುಬ್ಳಿಯವ್ರ ಫಾರ್ಮ್ ಐತಿ ಅಣ್ಣ? ಫಾರ್ಮಿಗೆ ತಗೊಂಡ್ರಿ ಅಣ್ಣ? ಎಷ್ಟದ ಮರಿ?
24 ಮರಿ ಅದಾವ.
ಮರಿ ನೋಡ್ರಿ, ಇಷ್ಟಕ್ಕಂತಾರೆ 24 ಮರಿ ಅದ ಅಂತ. ಹುಬ್ಳಿಯವ್ರ ನೋಡ್ರಿ, ಅವ್ರು ತಮ್ಮ ಫಾರ್ಮಿಗೆ ತಗೊಂಡ್ ಹೊಂಟ್ರ ಅಣ್ಣ. ಏನ ನಿಮ್ಮ ಹೆಸರು?
ಶಾನ್ವಾಜ್.
ಶಾನ್ವಾಜ್. ಶಾನ್ವಾಜ್ ಹುಬ್ಳಿಯರಲ್ಲ ನೋಡ್ರಿ ಅಣ್ಣ. ಇಲ್ಲಿ ಕೆರೂರು ಮಾರ್ಕೆಟಿಗೆ ಬಂದು ತಗೊಂಡ್ ಹೊಂಟ್ರ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ನಿಮಗೇನ್ರ ಕುರಿ ಕೂಲ ಕಟ್ ಮಾಡೋ ಮಷಿನ್ ಏನಾದ್ರ ಬೇಕಾದ್ರ ನಮ್ಮ ಹತ್ರ ಸಿಗ್ತಾವು. ನೋಡೋಣ ಬರ್ರಿ ದೋಸ್ತ್ರಿ, ಯಾವ್ಯಾವ ಥರದು.
ನೋಡಿ ದೋಸ್ತ್ರ, ಈ ಥರ ಸಟ್ಟ ಇರುತ್ತೆ ದೋಸ್ತ್ರ. ನಿಮಗೆ ತೋರಿಸ್ತೀನಿ ನೋಡಿ ದೋಸ್ತ್ರ. ಇದು ಮಷಿನ್ ದೋಸ್ತ್ರ, ಇದು ಮಷಿನ್. ಈ ಮಷಿನ್ ಏನೈತೆ ದೋಸ್ತ್ರ, ಇದು ಸಿಂಗಲ್ ಬ್ಲೇಡಿನ ದೋಸ್ತ್ರ. ಅಂದ್ರ ಈಗ ಇಲ್ಲೇನು ನೋಡಕತ್ತಿರಲ್ಲ, ಇದು ಸಿಂಗಲ್ ಬ್ಲೇಡ್. ಮುಂದೆ ಕಟ್ ಮಾಡೋದು ಏನು ಐತಲ್ರಿ, ಅದು ಸಿಂಗಲ್ ಬ್ಲೇಡ್ ಬರ್ತಾ. ವಾಪಸ್ ಇಲ್ಲೇನೈತೆ ಹೇಳ್ರಿ, ಇದು ಬ್ರಷ್ ಬರ್ತರಿ, ಬ್ರಷ್ ಇದ್ರಾಗ ಬರ್ತಾ. ಇಲ್ಲೇನೈತೆ ಹೇಳ್ರಿ, ಇಲ್ಲಿ ಕುರಿ ಕೂಲ ಪಾಲ ಕುಂತ್ರು ವಾಶ್ ಮಾಡೋದು, ಇದು ವಾಶ್ ಮಾಡಕ್ಕೆ ಯೂಸ್ ಆಗತ್ತೆ ರೀ. ಮತ್ತೆ ಇಲ್ಲೇನೈತೆ ಹೇಳ್ರಿ, ಇದು ನಿಮ್ಗೇನ್ರ ಮಷಿನಾಗ ಏನ್ರ ಪ್ರಾಬ್ಲಮ್ ಬಂದ್ರ, ಯಾವ ಥರ ಏನ್ರ ಮಷಿನ್ ಏನ್ರ ರಿಪೇರ್ ಆದ್ರ ಈ ಥರ ದೋಸ್ತರ ಇಲ್ಲೆಲ್ಲ ಯೂಸ್ ಮಾಡ್ಕೊಳ್ಳೋದು. ಅಂದ್ರೆ ನಿಮ್ಗೇನ್ರ ಮಷಿನ್ ರಿಪೇರಿ ಮಾಡೋದು ಏನ್ರ ಗೊತ್ತಿದ್ರ ಕೇಳ್ಕೊಂಡು ಇವೆಲ್ಲ ನಟ್ಟು ಉಚ್ಚೋದ್ರಿ, ನಟ್ಟು ಉಚ್ಚೋದು ಅಂದ್ರೆ ಸರ್ವಿಸ್ ಮಾಡೋದು ದೋಸ್ತರ. ಯಾವ ಥರ ಬರ್ತದೆ ಅದೆಲ್ಲ ಇಲ್ಲೇನು ನೋಡ್ತೀರಲ್ರಿ, ಇವೆಲ್ಲ ನಟ್ಟು ಉಚ್ಚಕ್ಕೆ ಯೂಸ್ ಮಾಡ್ತಾರೆ ದೋಸ್ತರ. ಮತ್ತು ಇದು ಆಯಿಲ್ ದೋಸ್ತರ. ಆಯಿಲ್ ಅಂದ್ರೆ ತೋರಿಸ್ತೀನಿ ದೋಸ್ತರ. ಇಲ್ಲಿ ಬರ್ತದೆ ದೋಸ್ತರ, ಇದೆಲ್ಲ ಇಲ್ಲೆಲ್ಲ ಆಯಿಲ್ ಹಾಕೋದು ಇಲ್ಲೇ ಇಲ್ಲೇ. ಅಂದ್ರೆ ಕುರಿ ಕೂಲ ಕಟ್ ಮಾಡಕ್ಕೆ ಈಸಿ ಆಗುತ್ತೆ. ಇದೆಲ್ಲ ಆಯಿಲ್ ಯೂಸ್ ಮಾಡ್ತಾರೆ ದೋಸ್ತರ. ಮತ್ತು ಇಲ್ಲಿ ಇದು ಕ್ಲಿಪ್ ಬರ್ತದೆ ದೋಸ್ತರ. ಈ ಕ್ಲಿಪ್ ನಿಮ್ಗೆ ಏನ್ರ ಮಷಿನ್ ಮೇಲೆ ಕೆಲಸ ಮುಗಿದಿಂದ ವಾಪಸ್ ಇದಕ್ಕೆ ಕ್ಲಿಪ್ ಹಾಕ್ಬೋದು ದೋಸ್ತರ. ಯಾವ ಥರ ಹಾಕ್ಬೋದು ತೋರಿಸ್ತೀನಿ ಈಗ. ಈ ಥರ ಕ್ಲಿಪ್ ಹಾಕ್ಬೋದು ದೋಸ್ತರ. ಇಷ್ಟೆಲ್ಲ ಇದೇನು ನಾನು ತೋರಿಸಿನಲ್ಲ. ಮತ್ತು ಆ ಒಂದು ಸ್ಪ್ರಿಂಗ್ ಬರ್ತ್ರಿ. ಈ ಸ್ಪ್ರಿಂಗು ಇವೆಲ್ಲ ನಟ್ಟು ಅದ್ರಾಗ ಏನಾರ ಹೋದ್ರ ಇವೆಲ್ಲ ಮಷಿನ್ ಜೊತೆನೇ ಬರ್ತದೆ ದೋಸ್ತರ. ಇಷ್ಟೆಲ್ಲ ನಾ ಏನು ತೋರಿಸಿನ ಇವೆಲ್ಲ ದೋಸ್ತರ, ಇವು ಸಿಂಗಲ್ ಬ್ಲೇಡಿಂದು. ಇವು ಸಿಂಗಲ್ ಬ್ಲೇಡಿಂದ. ನಿಮ್ಮ ಡಬಲ್ ಬ್ಲೇಡಿಂದ ಅಂದ್ರೆ ಇಲ್ಲಿ ತೋರಿಸ್ತೀನಿ ಬರ್ರಿ ದೋಸ್ತರ. ಇದು ಯೂಸ್ ಮಾಡಿದ ದೋಸ್ತರ, ಹೊಸದು ಖಾಲಿಗೈತಿ. ಯೂಸ್ ಮಾಡಿದ್ರೆ ತೋರಿಸ್ತಾ ಇರ್ತೀನಿ ನಿಮ್ಗೆ. ನೋಡಿ ದೋಸ್ತರ, ಅದು ಏನೈತಿ ಸಿಂಗಲ್ ಬ್ಲೇಡು, ಅದು 1800 ವ್ಯಾಟ್ ಬರ್ತ್ರಿ. ಇದು 1800 ವ್ಯಾಟ್ ಬರುತ್ತಾ. ಇದಕ್ಕೆ ಏನು ರೇಟ್ ಜಾಸ್ತಿ ಅಂದ್ರ ಇದು ಡಬಲ್ ಬ್ಲೇಡ್ ಅಂತೀವಿ ನಾವು. ಡಬಲ್ ಬ್ಲೇಡ್ ಅಂದ್ರೆ ಇಲ್ಲಿ ನೋಡಕತ್ತಿರಲ್ಲ, ಇಲ್ಲಿ ಯೂಸ್ ಮಾಡ್ಯಾರ ನೋಡ್ರಿ. ಮಷಿನ್ ಕೋಲ ಕಟ್ ಮಾಡಕ ಸರ್ವಿಸ್ ಬಂತಿದ್ದು ಅದನ್ನ ತೋರ್ಸತ್ತೀನಿ. ಇದು ನೋಡಕತ್ತಿರಲ್ಲ, ಇದು ಡಬಲ್ ಬ್ಲೇಡ್ ಅಂತೀವಿ. ಈ ಡಬಲ್ ಬ್ಲೇಡಿಗೆ ಈ ಥರ ಈ ಬ್ಲೇಡ್ ಏನೈತ್ರ, ಈ ಬ್ಲೇಡ್ ಇದ್ದಿದ್ದಕ್ಕೆ ರೇಟ್ ಜಾಸ್ತಿ ರೀ ಇದು. ನೀವು ಬೇರೆ ಕಡೆ ತೊಗೊಂಡ್ರೆ ಸರ್ವಿಸಿನ ಟೆನ್ಷನ್ ಇರುತ್ತೆ ದೋಸ್ತರ. ಆದ್ರೆ ಇಲ್ಲಿ ನಮ್ಮ ಕಡೆ ಸರ್ವಿಸಿನ ಟೆನ್ಷನ್ ಇರಂಗಿಲ್ಲ. ನಮ್ಮ ಕಡೆ ತೊಗೊಂಡ್ರೆ ನಮ್ಮ ಕಡೆ ಸರ್ವಿಸ್ ಇರುತ್ತೆ. ಸರ್ವಿಸ್ ಅಂದ್ರೆ ಯಾವ ಥರ ಅಂದ್ರೆ ಇದ್ರೊಳಗಡೆ ಒಂದು ಮಷಿನ್ ಬರುತ್ತೆ ರೀ, ಇದ್ರೊಳಗಡೆ ಇರ್ತದ. ಅದು ಒಮ್ಮೆ ಬಿಚ್ಚಿದಾಗ ನಿಮಗೆ ತೋರಿಸ್ತೀನಿ. ಇದ್ರೊಳಗಡೆ ಇರುತ್ತೆ, ಅದು ಒಂದು ವರ್ಷ ವಾರಂಟಿ ಇರುತ್ತೆ. ಉಳಿದಿರೋದು ಏನೇ ಹೋದ್ರು ವಾರಂಟಿ ಇರೋದಿಲ್ಲ ರೀ. ಅದು ಏನಿದ್ರು ನೀವು ತಗೋಬೇಕಾಗತ್ತೆ. ಸಿಕ್ಕರೆ ತಗೋಬೋದು, ಇಲ್ಲ ನಮ್ಮ ಹತ್ರ ಕೇಳ್ಬೋದು. ಇದ್ರೊಳಗಡೆ ಒಂದು ಮಷಿನ್ ಇರ್ತಂದ್ರೆ ಅದಷ್ಟ ಒಂದು ವರ್ಷ ವಾರಂಟಿ ಇರ್ತದೆ. ಅದು ಏನಾರ ಹೋದ್ರೆ ಒಂದು ವರ್ಷದಾಗ ವಾಪಸ್ ನಾವು ಹಾಕಿ ಕೊಡ್ತೀವಿ ದೋಸ್ತ. ಈ ಥರ ನಮ್ಮ ಹತ್ರ ಮಷಿನ್ ಸಿಗ್ತದೆ ದೋಸ್ತರ. ಇದು ಪ್ಲೇಸ್ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದಲ್ಲಿ ಸಿಗ್ತಾರೆ. ನೀವು ಇಲ್ಲೇ ಎಲ್ಲರೂ ಲೋಕಲ್ದವ್ರು ಇದ್ರೆ ಇಲ್ಲೇ ಬಂದು ತಗೋಬೋದು. ಇಲ್ಲ ಎಲ್ಲಾರು ದೂರ ಇದ್ರೆ ಅಂದ್ರೆ ನಿಮ್ಗೆ ಹೋಮ್ ಡೆಲಿವರಿ ಮಾಡಿಕೊಡ್ತೀವಿ ದೋಸ್ತ. ಇವು ಹೆಂಗದ ಕೇಳಂಬರಿ ದೋಸ್ತ ರೇಟ್. ಜವಳ ಮರಿ ನೋಡ್ರಿ, ಒಳ್ಳೆ ಸೈಜ್ ಇತ್ತು ಮರಿ ಲೆಂತ್ಗಿಂತ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ, ರೇಟ್ ಹೆಂಗೈತೆ ನೀವು?
13.5 ಹಂಗೆ.
13.5 ಹಂಗ ನೋಡಿ ದೋಸ್ತರ, 13,500ದಂಗೆ ಹೇಳ್ತಾರೆ ನೋಡ್ರಿ. ಅನ್ ಚಿಕ್ಕದ ನೋಡ್ರಿ, ಇವು ಮೂರು ಅನ್ ಚಿಕ್ಕ ಮರಿ ನೋಡಿ ದೋಸ್ತ. ಎಷ್ಟು ಬಂದ್ರೆ ಕೊಡ ಅಣ್ಣ?
ಕೇಳ ಹೆಂಗ್ ಹೋಯ್ತಾರ.
8.5 ಹಂಗೆ ಕೊಡೋಣ. 8.5 ಹಂಗೆ. 9,000 ಇಲ್ಲ.
ಹತ್ತರ ಮ್ಯಾಗ ಕೇಳ್ತೀನಿ
10ರ ಮ್ಯಾಗ ನೋಡಿ, ನಿನ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂತ.
ಹತ್ತರ ಮ್ಯಾಗ ಕೇಳ್ತೀನಿ.
10ರ ಮ್ಯಾಗ ನೋಡಿ ದೋಸ್ತ, 10.5, 10.5 ಮ್ಯಾಗ ಹೇಳ್ತಾರೆ ನೋಡ್ರಿ ರೇಟ್. ದೋಸ್ತರ ನೋಡ್ರಿ, ಈ ಮರಿ ಅನ್ನಾರ್ ತೊಂದ್ರೆ ಕೆರೂರ್ ಮಾರ್ಕೆಟ್ ಒಳಗ. ಇದು ಎಷ್ಟಕ್ಕೆ ಕೇಳೋಂಬರ್ರಿ ದೋಸ್ತ. ಅಣ್ಣ ನಮಸ್ಕಾರ. ಅಣ್ಣ, ಎಷ್ಟಕ್ಕದ ವ್ಯಾಪಾರ? 15,000 ನೋಡ್ರಿ ಅಣ್ಣ, 15,000ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಇದು ಎಷ್ಟು ತಿಂಗಳದೈತಣ್ಣ?
3 ತಿಂಗಳು.
3 ತಿಂಗಳದ ನೋಡ್ರಿ. 3 ತಿಂಗಳ ಮರಿ 15,000ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಯಾವ್ರಣ್ಣ?
ಹಿರೇಕುಂಬೆ ಅಣ್ಣ.
ಹಿರೇಗುಂಬೆ, ಹಿರೇಗುಂಬೆ ನೋಡ್ರಿ ಅಣ್ಣಾರ. ಮರಿ ನೋಡ್ರಿ ಹೆಂಗೈತಿ ದೋಸ್ತ್ರ, ಚೆನ್ನಾಗೈತಿ ನೋಡ್ರಿ. ಇಬ್ಬದಿ ಕಡ್ಲ ಅಣ್ಣ ಇದು?
ಕರೆ ಕಡ್ಲ.
ಕರೆ ಕಡ್ಲ, ಕರೆ ಕಡ್ಲ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದಿಷ್ಟು ಎಲ್ಲ ಕರೆ ಮರಿ ನೋಡ್ರಿ. ಕರೆ ಮರಿ, ಅಂಡ ಮರಿ, ಕಡ್ಲ ಎಲ್ಲ ಮಿಕ್ಸ್ ಅದಾವು. ರೈತರ ಏನು ಇದು ವ್ಯಾಪಾರ ಎಷ್ಟು ಹೇಳ್ತಾರನ, ರೇಟ್ ಆಗದೈತ್ರಿ ಇದು. ರೇಟ್ ಕೇಳಂತ ದೋಸ್ತರು ನೋಡ್ರಿ, ಇವು ಎಲ್ಲ 9.5 ಹಂಗ ಆಗ್ಯಾವ ನೋಡ್ರಿ ದೋಸ್ತರ. ಕೆರೆ ಮಡ್ಕೆ 9,500 ರೂಪಾಯಿದಂಗ ನೋಡ್ ದೋಸ್ತರ. ಹುರುಗ್ ಮರಿ ನೋಡ್ ದೋಸ್ತರ, ಇದು ಹುರುಗ್ ಮರಿ ಒಳ್ಳೆ ಲೆಂತ್ ಐತಿ ನೋಡ್ ದೋಸ್ತರ, ಒಳ್ಳೆ ಸೈಜ್ ಐತಿ. ಇದು ರೇಟ್ ಹೆಂಗ್ ಹೇಳ್ತಾರೆ ಕೇಳಂಬರ್ರಿ ದೋಸ್ತರ. ದೋಸ್ತ, ಹೆಂಗೈತಿ ರೇಟ್? 12.5, 12.5 ಹೇಳ್ತಾರ ನೋಡಿ ದೋಸ್ತರ ಇದು ರೇಟ್. ಎಷ್ಟು ಬಂದ್ರೆ ಕೊಡ? 11.5 ನೋಡ್ ದೋಸ್ತರ, ನೋಡ್ ದೋಸ್ತರ, 11,500 ಬಂದ್ರೆ ಕೊಡ್ತಾನಂತ ನೋಡಿದ್ರಿ. ಚೆನ್ನಾಗೈತಿ ನೋಡ್ರಿ ಮರಿ, ಸೈಜ್ ಗೀಜ್ ಎಲ್ಲ. ದೋಸ್ತರು ನೋಡ್ರಿ, ಅನ್ನಾರ ನಮ್ ವಿಡಿಯೋ ನೋಡ್ತಾರಂತ್ರಿ ನಮ್ ಸಬ್ಸ್ಕ್ರೈಬ್. ಅಣ್ಣ ಯಾವ್ಯಾರ? ಬಸವನ್ ಬಾಗೇವಾಡಿ ಊರ, ಬಸವನ್ ಬಾಗೇವಾಡಿ. ಅಲ್ಲಿಂದ ಬಂದಿರೇನು? ನೋಡ್ರಿ, ನಾ ಅಲ್ಲಿಂದ ಬಂದು ಕೆರೂರ್ ಮಾರ್ಕೆಟ್ ಒಳಗೆ ಮರಿ ತಂದಂಟ್ರ. ಎಷ್ಟು ಕೊಡ್ರಿ ನೀ ಮರಿಗೆ? 11.5 ನೋಡೋಣ, 11 ಅಂತ. ಒಳ್ಳೆ ಐತಿ ನೋಡ್ರಿ ಮರಿ ಇದು, ಒಳ್ಳೆ ಸೈಜ್ ಬರುತ್ತಾ, ಚಲೋ ಐತಿ ನೋಡ್ರಿ ಮರಿ. ಲೆಂತ್ ಗಿಂತ ಹೈಟ್ ಗಿಟ್ ಎಲ್ಲ ಗಡ್ಡ್ಯಾಗ. ಅದಕ್ಕೆ ಎಷ್ಟು ಕೊಟ್ರಿ? 9,000. ಅಂಚಿಕ್ಕ ಅದು 9,000, ಇದು 11,500 ನೋಡಿ ದೋಸ್ತ್ರ. ನೋಡ್ರಿ, ಹೆಂಗೈತೆ ಇವತ್ತಿನ ವ್ಯಾಪಾರ ಮಾರ್ಕೆಟ್?
ಅಲ್ಲಿಂದ ಬಂದಿದ್ದು ಚಲೋ ಆಯ್ತು.
ಅಲ್ಲಿಂದ ದೂರದಾರಿಂದ ಬಂದಿರಿ, ವ್ಯಾಪಾರ ಚಲೋ ಸಿಕ್ಕತಿ. ರೇಟ್ ಹೆಂಗನ? ಕರೆಕ್ಟ್ ಅನ್ಸೈತೆ, ಜಾಸ್ತಿ ಅನ್ಸೈತೆ? ಕರೆಕ್ಟ್ ಅನ್ಸೈತೆ ನೋಡ್ರಿ.
ಲೆಕ್ಕ ಕರೆಕ್ಟ್ ಅನ್ಸೈತೆ.
ನೋಡ್ರಿ, ಅಲ್ಲಿಂದ ಬಂದು ತೊಗೊಂಡ್ರ ರೇಟ್ ಮಾತ್ರ ಕರೆಕ್ಟ್ ಅನ್ಸೈತೆ ಅಂತ ಅವ್ರಿಗೆ. 11,500 ನೋಡ್ರಿ, ಅಡ್ಡಿ ಇಲ್ಲ ದೋಸ್ತ. ಇವು ಎರಡು ಮರಿ ರೇಟ್ ಕೇಳೋಣ ಬರ್ರಿ ದೋಸ್ತ, ಹೆಂಗೈತೆ ಅಣ್ಣ ರೇಟ್? ಹೆಂಗೈತೆ ನೀವು?
12.5 ಹೆಂಗೆ ಹೇಳ್ತೀನಪ್ಪ.
12.5 ಹೆಂಗ ನೋಡ್ರಿ, ಇವು ಎರಡು 12.5 ಹೆಂಗ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಕೊಡದೇನ?
ಕಡೆತ್ ಫೈನಲ್ 9.5 ಯಾರೋ ಕೊಡುದ್ರಿ.
9.5, ಇಲ್ಲಾಂದ್ರೆ ಕೊಡಂಗಿಲ್ಲ ನೋಡ್ರಿ. ಫೈನಲ್ 9.5 ಆದ್ರೆ ಕೊಡ್ತಾರಂತ ನೋಡ್ರಿ. ಇದು ಹೆಂಗೈತಿ ಕೇಳ ಅಣ್ಣ, ಇದು ಹೆಂಗ? ಎಷ್ಟಾದ್ರೆ ಕೊಡ?
11.5 ಹೇಳ್ತೀನಿ ಅಣ್ಣ.
11.5. ನೀ ಎಷ್ಟು ಬಂದ್ರೆ ಕೊಡ?
9,000 ಕೊಡ್ತೀನಿ.
9,000 ಫೈನಲ್, ಇಲ್ಲ ಕೊಡಂಗಿಲ್ಲ ನೋಡ್ ದೋಸ್ತ್ರ. ಕರೆ ಮರಿ ರೇಟ್ ನೋಡ್ ದೋಸ್ತ್ರ, ಭಾರಿ ದುಬಾರಿ ರೀ ಈಗ. ನೋಡ್ರಿ, ಇವರೆಲ್ಲ ಕರೆ ಮರಿ, ಕರ್ನಾಟಕದಾಗ ಕರೆ ಮರಿ ಹವಾನ ಹಂಗೈತೆ ಅಂತಾರ ನೋಡ್ರಿ.
ಕರೆ ಮರಿ ಹಂಗೈತ್ರಿ ಈಗ.
ಹೌದಲ್ಲ? ನೋಡಿ ದೋಸ್ತರ, ಇಲ್ಲಿ ಒಂದು ತಗೊಂಡಾರ ನೋಡ್ರಿ ಇವ್ರು ಅನ್ನಾರ ನಮ್ ಸಬ್ಸ್ಕ್ರೈಬ್ ಅಂತ. ಇದು ಎಷ್ಟಕ್ಕೆ ಕೇಳಂಬರ್ರಿ ಅಣ್ಣ, ಎಷ್ಟಕ್ಕೆ ಆಯ್ತದ? 13,500. ಆಗಲ್ಲ ಅಂತ ತಗೊಂಡಿದ್ದಿಲ್ಲ ನೀವು? ಹಾ, ಮತ್ತೊಂದು ಇದೊಂದು ನೋಡು. ಅದು ನಿಮ್ಮೂರ ಯಾವ್ದಂದ್ರಿ? ಹೆಬ್ಬಳ್ಳಿ. ಇದೆ ಹೆಬ್ಬಳ್ಳಿ, ಬದಾಮಿ ತಾಲೂಕು. ಹಾ, ನೋಡ್ರಿ, ಇಲ್ಲೇ ಲೋಕಲ್ದಾರ ನೋಡ್ರಿ ಇವ್ರು. 13,500 ಕೊಟ್ಟು ತಂದ್ರ ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ, ಕರೆ ಮರಿ. ಗಡ್ಡೆಗೆಲ್ಲ ಚಲೋ ಐತಿ ನೋಡ್ರಿ ದೋಸ್ತ, ಕೆರೂರ್ ಮಾರ್ಕೆಟ್ ಒಳಗ. ಬರ್ರಿ ದೋಸ್ತರ, ದೊಡ್ಡ ಎಳಗ ಮರಿ ನೋಡಂ ಬರ್ರಿ ಇನ್ನ. ಎಳಗ ಮರಿ ಯಾವ ತರ ಬಂದವು, ಯಾವ ತರ ರೇಟ್ ನಡೆದವು ನೋಡಂ ಬರ್ರಿ ದೋಸ್ತ. ನೋಡ್ ದೋಸ್ತ, ಇವೆಲ್ಲ ಎಳಗ ಮರಿ ಕಟ್ಟುವಂತ ಜಾಗ ಕೆರೂರ್ ಮಾರ್ಕೆಟ್ ಒಳಗ. ನೋಡ್ ದೋಸ್ತರ, ಯಾವ್ಯಾವ ತರ ಅದು. ಇದು ನೋಡ್ ದೋಸ್ತರ. ಬರ್ರಿ ದೋಸ್ತರ, ಇಲ್ಲೊಂದ್ ಎರಡು ಕಟ್ರ ಬರ್ರಿ ದೋಸ್ತರ. ಇದು ಕರ್ಚನ್ ನೋಡ್ರಿ ಇದು. ಇದು ನೋಡ್ರಿ ಹೆಂಗೈತಿ ದೋಸ್ತರ, ಒಳ್ಳೆ ಸೈಜ್ ಐತಿ. ಈ ಸಲ ಐತೆ ದೋಸ್ತರ. ನೋಡ್ರಿ, ವ್ಯಾಪಾರ ಆಗಿರ್ಬೇಕ್ರಿ ಇವು, ಎಷ್ಟಕ್ಕೆ ಗೊತ್ತಿಲ್ಲ, ಯಾರು ಇಲ್ರಿ ಇವ್ರ ಮಾಲಕ್ರು. ನೋಡ್ರಿ ದೋಸ್ತರ, ಇಲ್ಲೊಂದ್ ಐತಿ ನೋಡ್ರಿ ಇದು ದೋಸ್ತರ, ಕುರಿಯಂದಿದೆ ಎಳಗ ಮರಿ. ಹಂಗ ಯಾರಿಗಾರ ಎಳಗ ಮರಿ ಬೇಕಾದ್ರೆ ಕೇಳ ದೋಸ್ತರ. ನೋಡ್ ದೋಸ್ತರ, ಹಂಗ ಯಾರು ಬೇಕಾದ್ರೆ ಕಾಲ್ ಮಾಡಿ ಕೇಳ ದೋಸ್ತರ. ಇವ್ರ ಅಣ್ಣ ನಂಬರ್ ಹೇಳ್ತಾರಂತ. ಕುರಿಯಂದ ಅಂತ ನೋಡ್ ದೋಸ್ತರ ಇದು. ಅಣ್ಣ ನಂಬರ್ ಏನ?
97 31 89 33 80.
97 31 89 33 80. ನೋಡ್ ದೋಸ್ತರ, ಹಂಗ ಯಾರು ಬೇಕಾದ್ರೆ ಕಾಲ್ ಮಾಡಿ ಕೇಳ ದೋಸ್ತರ. ದೋಸ್ತರ ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ ದೋಸ್ತರ ಇದು. ಇದು ಎಳಗದ ದೋಸ್ತರ. ಇದು ರೇಟ್ ಹೆಂಗೈತಿ ಕೇಳಂಬರ್ರಿ ದೋಸ್ತರ. ರೇಟ್ ಹೆಂಗೈತಿ, ಎಸಲ್ ಐತಿ ಅಣ್ಣ? ಎಸಲ್ ಐತಿ ಇದು?
ಎರಡಲ್ಲ ಐತೆ.
ಎರಡಲ್ಲಿ ಬಂದ್ ಎಷ್ಟ್ ದಿನ ಆತನ?
2 ತಿಂಗಳು, 2 2 ತಿಂಗಳು ಆತು.
ಈಗ ಎರಡಲ್ಲಿ ಬಂದ್ 2 ತಿಂಗಳ ಆತಂತ ನೋಡ್ ದೋಸ್ತರ. ಇದು ರೇಟ್ ಎಷ್ಟು ಹೇಳ್ತೀರಿ ನಾ?
45,000.
45,000. 45,000 ಹೇಳ್ತೀರಿ ನೋಡ್ರಿ. ಯಾವ್ರಿ?
ಹುಬ್ಳಿದನ.
ಹುಬ್ಳಿಯಾರ. ಹುಬ್ಳಿಯಿಂದ ಇಲ್ಲಿ ಬಂದಿರಾ ನೋಡ್ರಿ. ಹುಬ್ಳಿಲಿಂದ ಇಲ್ಲಿ ಬಂದಾರ ನೋಡ್ರಿ. ಎರಡಲ್ಲಿ ಮರಿ ನೋಡ್ರಿ ದೋಸ್ತರ. ಲುಕ್ ಹೆಂಗೈತಿ ನೋಡ್ರಿ ದೋಸ್ತರ ಮರಿದದು. ಒಳ್ಳೆ ಸೈಜ್ ಐತಿ ನೋಡ್ರಿ ಇದು. ನಂಬರ್ ಹೇಳ್ರಿ.
90 36 67 11 32.
90 36 67 11 3. ಬರ್ರಿ ದೋಸ್ತರ, ಇಲ್ಲೊಂದು ಹಾಲಲ್ಲಿ ಮರಿ ಐತಿ ದೋಸ್ತರ. ಇದು ಮರಿಕುರಿ ಐತಿ ದೋಸ್ತರ. ಅಂದ್ರ ಇದು ಎಷ್ಟಕ್ಕೆ ಐತಿ ಕೇಳ್ ಬರ್ರಿ ದೋಸ್ತರ. ಅಣ್ಣ, ಕೊಡದೇನ ತಗೊಂಡ್ರ?
ತೊಗೊಂಡಿರೋದು.
ತಗೊಂಡಿರೋದು. ಎಷ್ಟಕ್ಕೆ ತಗೊಂಡ್ರಿ ಅಣ್ಣ?
23.
23,000. ನೋಡಿ ದೋಸ್ತ, 23,000ಕ್ಕೆ ತೊಂದ್ರಂತ್ರಿ ಇದು ಮರಿ. ಯಾವ್ರಣ್ಣ?
ಬಳ್ಳಾರಿ ನಮ್ದು.
ಬಳ್ಳಾರಿ. ಬಳ್ಳಾರಿಂದ ಇಲ್ಲಿ ಬಂದಿರಾ? ನೋಡ್ರಿ ದೋಸ್ತರ, ಅಷ್ಟು ದೂರಿಂದ ಬಂದು ಇಲ್ಲಿ ಬಂದ್ ಮರಿ ತಗೊಂಡ್ ಹೊಂಟ್ರ ನೋಡ್ರಿ ಕೆರೂರ್ ಮಾರ್ಕೆಟ್ ಒಳಗ. ನಿಮ್ಮ ಹೆಸರೇನ?
ವಸೀಂ.
ವಸೀಂ. ವಸೀಂ ಅಂತ ನೋಡಿದ್ರಿ. ಇವ್ರ ಅಣ್ಣಾರು ನಮ್ಮ ಸಬ್ಸ್ಕ್ರೈಬರ್ ನೋಡಿ ದೋಸ್ತರ, ನಮ್ಮ ವಿಡಿಯೋ ನೋಡ್ತಾರಂತ ಅಣ್ಣಾರು. ನೋಡಿ ದೋಸ್ತರ, ಮರಿ ನಿಮಗೆ ತೋರ್ಸಾತೀನಿ.
ಇವ್ರ ಚಾನಲ್ಗೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ವಿಡಿಯೋ ಚೆನ್ನಾಗ್ ಬರ್ತಾವಲ್ಲ ಅಣ್ಣ? ದೋಸ್ತರ ನೋಡ್ರಿ, ಇಲ್ಲೊಂದ್ ಐತಿ ನೋಡಿ ದೋಸ್ತರ. ಇದು ಒಳ್ಳೆ ಸೈಜ್ ಐತಿ. ಇದು ಎಸಲ್ ಐತಿ ಕೇಳೋಣ ಬರ್ರಿ ದೋಸ್ತರ. ಅಣ್ಣ ನಮಸ್ಕಾರ ಅಣ್ಣ, ಎಸಲ್ ಐತಿ ನೀವು ಮರಿ? ಎಂಟಲ್ಲ, ಎಂಟಲ್ ಮರಿ ಅಂತ ನೋಡಿ ದೋಸ್ತರ. ಇದು ಏನ್ ಕೊಡದೇನ್ರಿ, ತಗೊಂಡಿರಿ ಈಗ? ಈಗ ಕೊಡದಂತ ನೋಡ್ರಿ. ಎಷ್ಟು ಐತ್ರಿ ವ್ಯಾಪಾರ? 55. ನೋಡಿ ದೋಸ್ತರ, 55,000 ವ್ಯಾಪಾರ ಹೇಳ್ತಾರೆ ನೋಡ್ರಿ ಇದಕ್ಕೆ.
ನೋಡ್ರಿ, ಒಳ್ಳೆ ಸೈಜ್ ಐತಿ ನೋಡ್ರಿ ಮರಿ ಇದು. ಯಾವ್ದೇನ? ತಿಮ್ಲಾಪುರ. ತಿಮ್ಲಾಪುರದಿಂದ ಮಾರ್ಕೆಟಿಗೆ ತೊಗೊಂಬಂದಿರಿ ನೋಡ್ರಿ. ನೋಡ್ ದೋಸ್ತ್ರಿ, ಇಲ್ಲೊಂದ್ ಐತಿ ನೋಡ್ ದೋಸ್ತ್ರಿ ಮರಿ ಕುರಿದು. ಇದು ರೇಟ್ 22,000 ಹೇಳ್ತಾರೆ ನೋಡ್ರಿ ಮಾಲಕ್ರ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ ಯಾವ್ರ?
ಎಂಕಂಚಿ.
ಎಂಕಂಚರ್. ಎಂಕಂಚರ್ ಮರಿ ಕೊಡಕ್ ಬಂದಿರೇನ್ರಿ? ಏನ್ ತಗೊಂದಿರ?
ಎಲ್ಲ ಕೊಡಕ್ಕೆ.
ಕೊಡಕ್ ಬಂದಾರಂತ. ಎಷ್ಟು ಹೇಳ್ತೀರಿ ಇದು?
22.
22,000 ಹೇಳ್ತಾರೆ ನೋಡ್ರಿ ವ್ಯಾಪಾರಿ. ಹಾಲಲ್ಲಿ ಮರಿ ಇದು. ಎಷ್ಟು ಬಂದ್ರೆ ಕೊಡೋರು ಎಷ್ಟಂತ ಟಾರ್ಗೆಟ್?
ಲಾಸ್ಟ್ 19.
ನೋಡ್ ದೋಸ್ತ್ರ, 19,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ದೋಸ್ತ್ರ ನೋಡ್ರಿ, ಒಂದು ಓಪನ್ ಮರಿ ಐತಿ ನೋಡ್ ದೋಸ್ತ್ರ ಇದು. ಓಪನ್ ಮರಿ ಒಳ್ಳೆ ಸೈಜ್ ಐತಿ ನೋಡ್ ದೋಸ್ತ್ರ ಇದು. ಗಡ್ಡೆ ಗಿಡ್ಡೆಗೆಲ್ಲ ಕೇಳಂಬರ್ ದೋಸ್ತ್ರ, ಇದು ರೇಟ್ ಹೆಂಗೈತಿ? ಅಣ್ಣ ನಮಸ್ಕಾರ.
ಹೇಳ್ರಣ್ಣ.
ಅಣ್ಣ ರೇಟ್ ಹೆಂಗೈತ್ರಿ ಇದು?
65 ಹೇಳ್ರಿ.
65. ನೋಡ್ರಿ ದೋಸ್ತರ, 65,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ನೋಡ್ ದೋಸ್ತ್ರಿ, ಈ ಮರಿ ಇದ್ರೆ ಯಾರ ಹಂಗ ಕಾಲ್ ಮಾಡಿ ಕೇಳ ದೋಸ್ತ್ರ. ಅಣ್ಣಾರ ನಂಬರ್ ಹೇಳ್ತಾರ ನೋಡ್ರಿ. ಅಣ್ಣ ನಂಬರ್ ಹೇಳಣ್ಣ.
96.
96.
11.
11.
44.
44.
94.
94.
95.
95. ನೋಡ್ ದೋಸ್ತ್ರ, ಹಂಗ್ಯಾರ ಈ ಮರಿ ಇದ್ರೆ ಕಾಲ್ ಮಾಡಿ ಕೇಳ ದೋಸ್ತ್ರ, ಯಾರಿಗಾರ ಬೇಕಾದ್ರ. ಚೆನ್ನಾಗೈತಿ ನೋಡ್ರಿ ಮರಿ. ದೋಸ್ತ್ರ ನೋಡ್ರಿ, ಇಲ್ಲೊಂದು ನಾಲ್ಕಲ್ ಮರಿ ನೋಡಿ ದೋಸ್ತ್ರ ಇದು. ನಾಲ್ಕಲ್ ಮರಿ 28,000ಕ್ಕೆ ವ್ಯಾಪಾರ ಆಗೈತ್ರಿ ಇದು. ಇಲ್ಲದ ಬರೀ ತೋರಿಸ್ತೀನಿ. ಇದು ಹೆಸರು ಐತಿ ಆರಲ್ಲಿ ನೋಡ್ ದೋಸ್ತ್ರ, ಇದು ಆರಲ್ಲಿ ಐತಿ. ಇದು 30,000ಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ಬಿಟ್ರಿ ಇದು ಆರಲ್ಲ ನೋಡ್ ದೋಸ್ತ, ಇದು ಒಳ್ಳೆ ಸೈಜ್ ಐತಿ ನೋಡ್ರಿ ಮರಿ, ಆರಲ್ ಮರಿ. ದೋಸ್ತ್ರ ನೋಡ್ರಿ, ಒಂದು ಓಪನ್ ಮರಿ ಐತಿ ನೋಡ್ರಿ ದೋಸ್ತ್ರ. ಕೆರೂರು ಮಾರ್ಕೆಟ್ ಒಳಗೆ ವ್ಯಾಪಾರ ಆಗೈತಿ ದೋಸ್ತ್ರ ಇದು. 52,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಕೂಡಲ್ಗೆ ಅಣ್ಣರಿಗೆ. ನೋಡ್ ದೋಸ್ತ್ರ, ಮರಿ ಚೆನ್ನಾಗೈತಿ ನೋಡ್ ದೋಸ್ತ್ರ. ಸೈಜ್ ಗೀಸ್ ಎಲ್ಲ ಗಡ್ಡೆ ಗಡ್ಡೆ ಎಲ್ಲ ಓಪನ್ ನೋಡಿ ದೋಸ್ತ್ರ. ಮತ್ತೆ ತೋರ್ಸೈತಿ ಹೆಂಗೈತಿ ನೋಡ್ ದೋಸ್ತ್ರ. ಯಾರ್ದು ನೋಡಿ ಫಸ್ಟ್
ಯಾವಂದು ಮಾಡ್ಕೊಳ್ಳಿ ಅಷ್ಟ.
ಬಾರ ನಾವ್ ಹೊಂಟಿವಿ ಆ ಕಡೆ.
ಮರ ಇಲ್ಲಿ ಬರೇ ಹಿಂದ್ ಮುಕ್ಕುಳ ಮಾಡ್ಕೊಳ್ತಾ ಇದ್ನಿಂದ.
ಅಜರ್ ನಮಸ್ಕಾರ ರೀ. ಅಜರ ಎಸಲ್ ಐತ್ರಿ ಇದು?
ನಾಲ್ಕಲ್ರಿ.
ನಾಲ್ಕಲ್ಲಿ. ನಾಲ್ಕಲ್ಲಿ ಐತಿ ಅಂತ ನೋಡಿಸ್ರಿ. ಎಷ್ಟು ಐತ್ರಿ ವ್ಯಾಪಾರ?
45.
45. ಯಾವ್ರಿ? ಹುಲ್ಗೆರೆ. ಹುಲ್ಗೆರೆ ಅಂತ ನೋಡಿದ್ರಿ ಇದು. 45,000 ವ್ಯಾಪಾರ ಹೇಳ್ತಾರೆ ನೋಡ್ರಿ ಇದಕ್ಕೆ. ನಾಲ್ಕಲ್ಲಿ ಮರಿ ಇದು. ನೋಡ್ದೋಸ್ತ್ರಿ, ನಿಮಗೆ ತೋರ್ಸೈತಿ. ದೋಸ್ತರು ನೋಡ್ರಿ, ಇಲ್ಲೊಂದು ಚಿಕ್ಕ ಮರಿ ಐತಿ ನೋಡಿ ದೋಸ್ತ್ರಿ ಇದು. ಇದು ಎಸಲ್ ಐತಿ, ಎಷ್ಟಕ್ಕೆ ಐತಿ ಕೇಳೋಣ ಬರ್ರಿ ದೋಸ್ತ್ರ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಯಾವ್ರಣ್ಣ?
ದಾವಣಗೆರೆ.
ದಾವಣಗೆರೆ. ದಾವಣಗೆರೆಯಿಂದ ಇಲ್ಲಿ ಬಂದಿರಿ. ತಗೊಂಡ್ರಿ ನಾನು ಕೊಡ್ದಿದ್ದು?
ತಗೊಂಡಿವಿ.
ತಗೊಂಡ್ರಿ ನಾನು. ಎಷ್ಟಕ್ಕೆ ಅಣ್ಣ?
ಇದು 40,000.
40,000ಕ್ಕೆ. ಏ ನಾಲ್ಕಲ್ಲಿ ಐತಿ ಅಣ್ಣ?
ಹಾಂ, ನಾಲ್ಕಲ್ಲಿ ಬಂದು ಈಗ ಒಂದು ವಾರ ಆಗೈತೆ.
ನಾಲ್ಕಲ್ಲಿ ಬಂದು ಒಂದು ವಾರ ಆಗೈತಿ. ನೋಡಿ ದೋಸ್ತ್ರ, ಈ ಮರಿ ತಗೊಂಡ್ರ ನೋಡ್ರಿ. ಅದು ರೀ ಅಣ್ಣ?
ಅದು ಓಪನ್ ಐತಿ.
ಅದು ನಿಮ್ದನ್ರಿ? ಬರ್ರಿ ದೋಸ್ತ್ರ, ಇದನ್ನ ನೋಡೋಣ ಬರ್ರಿ ದೋಸ್ತ್ರ. ಇದು ಓಪನ್ ಐತೆ ಅಂತ ದೋಸ್ತ್ರ. ಇದು ಎಷ್ಟಕ್ಕೆ ಐತಣ್ಣ?
ಇದು 32,000.
32,000 ನೋಡಿ ದೋಸ್ತ್ರ, ಇದು 32,000ಕ್ಕೆ ಐತೆ ಅಂತ ನೋಡಿ ದೋಸ್ತ್ರ.
ದೋಸ್ತರ, ಇಲ್ಲೊಂದು ಐತಿ ಬರ್ರಿ ದೋಸ್ತರ, ಕೇಳೋನಿದೆ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ತೊಗೊಂಡ್ರಿ ನೀವು? ಎಷ್ಟಕ್ಕೆ ತೊಗೊಂಡ್ರಿ ಅಣ್ಣ? 30,000. ಎಸಲ್ ಐತೆಣ್ಣ?
ಹಾಲಲ್ಲ ಐತೆ.
ಹಾಲಲ್ಲಿ ನೋಡಿ ದೋಸ್ತರ, ಹಾಲಲ್ಲಿ ಐತಿ ಅಂತ ನೋಡಿ ದೋಸ್ತರ. ಇದು 30,000ಕ್ಕೆ ತೊಗೊಂಡ್ರಿ ಅಂತ ನೋಡ್ರಿ. 30,000ಕ್ಕೆ ವ್ಯಾಪಾರ ಆಗೈತಿ ಇದು. ಯಾವ್ರಣ್ಣ?
ಕಂಬಳ.
ಹೊಂಬಳ. ಹೊಂಬಳಿಂದ ಬಂದಿರಿ ನೋಡ್ರಿ. ಹೊಂಬಳಿಂದ ಬಂದು ಕೆರೂರು ಮಾರ್ಕೆಟ್ ತೊಗೊಂಡ್ರಿ ನೋಡ್ರಿ. ಚೆನ್ನಾಗೈತೆ ನೋಡ್ರಿ ಮರಿ, ಗಡ್ಡೆ ಗಡ್ಡೆಗೆಲ್ಲ. ನೋಡಿ ದೋಸ್ತರ, ಇಲ್ಲೊಂದು ಐತಿ ನೋಡಿ ದೋಸ್ತರ ಮರಿ. ನೋಡ್ರಿ, ಇದು ಹೆಂಗೈತಿ ನೋಡ್ರಿ. ನೋಡಕ್ ಭಾರಿ ನೈಸ್ ಐತಿ ನೋಡ್ರಿ. ನೋಡಕ್ಕೆಲ್ಲ ಭಾರಿ ಚಂದ ಐತಿ. ಅಂಡ್ ಮರಿ ನೋಡಿ ದೋಸ್ತರ, ಇದು ಅಂಡ್ ಮರಿ. ಇದು ವ್ಯಾಪಾರ ಎಷ್ಟು ಹೇಳ್ತಾರೆ ಕೇಳೋಣ ಬರ್ರಿ. ವ್ಯಾಪಾರ ಎಷ್ಟು ಐತ್ರಿ ನಾ?
32 ಹೇಳ್ತೇನೆ ನಾನು.
32,000. 32,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ಎಷ್ಟೆಲ್ಲ ಐತ್ರಿ?
ಎರಡಲ್ಲಿ ಐತೆ.
ಎರಡಲ್ಲಿ. ಎರಡಲ್ಲಿ ಬಂದು ಎಷ್ಟು ದಿನ ಆತನ?
ಎರಡಲ್ಲಿ ಬಂದು ಒಂದು 15 ದಿವಸ.
15 ದಿನ ಆಯ್ತು ನೋಡ್ರಿ. ಎರಡಲ್ಲಿ ಬಂದು 15 ದಿನ ಆಯ್ತು ಅಂತ ನೋಡ್ರಿ. ಇದು ಮರಿ ಭಾಳ ಚೆನ್ನಾಗೈತೆ ನೋಡ್ರಿ. ಯಾವ್ರಣ್ಣ?
ನರ್ನೂರು ಎಂಟು ಟೂರಿ.
ನರ್ನೂರ ನೋಡ್ರಿ ಅಣ್ಣ. ಈ ಮರಿ ಯಾರು ಇದ್ರೆ ಕಾಲ್ ಮಾಡಿ ಕೇಳ್ರಣ್ಣ. ನಂಬರ್ ಏನ?
ಯಾರ ನಂಬರ್?
ನಿಮ್ಮ ನಂಬರ್ ಏನು?
74 83 24 67 04.
74 83 24 67 04. ನೋಡಿ ದೋಸ್ತರ, ಈ ಮರಿ ಹಂಗೇನ್ರ ಇದ್ರೆ ಕಾಲ್ ಮಾಡಿ ಕೇಳಿ ದೋಸ್ತರ. ನೋಡ್ರಿ ಹೆಂಗೈತಿ ನೋಡ್ರಿ ಲುಕ್ ದೋಸ್ತರ. ಬರ್ರಿ ದೋಸ್ತರ, ಇಲ್ಲೊಂದು ನೀಲ್ ಮರಿ ಐತಿ, ಬರ್ರಿ ಬರ್ರಿ ದೋಸ್ತರ. ಇದು ಹೆಂಗೈತಿ ಕೇಳೋಣ ಬರ್ರಿ ದೋಸ್ತರ ರೇಟ್. ಅಣ್ಣ ನಿಮ್ದ ಅಣ್ಣ? ಏನ್ ತಗೊಂಡ್ರಿ ನಾನು ಕೊಡ್ದೇನ?
ವ್ಯಾಪಾರ ಅಲ್ಲೇ ಆಗಿರ್ತದೆ, ನವಲ್ಗುಂದಿದ್ದದು.
ನವಲಗುಂದದೇನ? ನೋಡ್ ದೋಸ್ತರ, ನವಲಗುಂದಂತ ಇದು ಮರಿ. ಇದು ಎಷ್ಟಕ್ಕೆ ಐತಣ್ಣ ವ್ಯಾಪಾರ? 40,000ಕ್ಕೆ. ನೋಡ್ ದೋಸ್ತರ, 40,000ಕ್ಕೆ ವ್ಯಾಪಾರ ಐತೆ ಅಂತ ನೋಡ್ರಿ. ಒಳ್ಳೆ ನೋಡ್ರಿ, ಗಡ್ಡೆ ಗಿಡ್ಡೆಗೆಲ್ಲ ಹೆಂಗೈತಿ ಮರಿ ಇದು. ನೋಡ್ ದೋಸ್ತರ, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಸಣ್ಣ ಮರಿ, ದೊಡ್ಡ ಮರಿ, ಫೈಟರ್ ಮರಿ ಎಲ್ಲ ವಿಡಿಯೋ ಮಾಡಿ ಹಾಕಿನ ದೋಸ್ತರ. ನೋಡೋದು, ಇನ್ನೂ ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಅಂದ್ರೆ ದೋಸ್ತರ, ನಾ ನೆಕ್ಸ್ಟ್ ಹಾಕೋ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತೈತಿ.